ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೇವಲ ನಾಲ್ಕು ಲಕ್ಷ ಅರವತ್ತು ಸಾವಿರಗೆ ಸೆವೆನ್ ಡಬಲ್ ಫೋರ್ ಗಾಡಿ ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು ರೇಟ್ಗೆ ಗಾಡಿ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಡೈಲಿ ನಾವು ಹಾಕೋ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಫುಲ್ ಸೆಟ್ನೊಂದಿಗೆ ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದೀವಿ ನೋಡಿ. ಆ ಒಂದು ವಾಟ್ಸಪ್ ನಂಬರ್ ನಿಮ್ಮ ಒಂದು ಟ್ರ್ಯಾಕ್ಟರ್ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದ್ಬಿಡೋಣ. tractor ಬಂದು ಸ್ನೇಹಿತರೆ Swaraj seven double four ಗಾಡಿ ಸ್ನೇಹಿತರೆ, ನಲವತ್ತೆಂಟು ಎಚ್ ಪಿ ಹೊಂದಿರತಕ್ಕಂಥ ಒಂದು tractor ಸ್ನೇಹಿತರೆ. ಇದು ಮಾಡಲ್ ಬಂದು ಎರಡು ಸಾವಿರದ ಹದಿನೈದರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ. ಈ ಒಂದು ಗಾಡಿ ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು ಗಾಡಿಗೆ ಸೆಕೆಂಡ್ ಪಾರ್ಟಿ ಹೊಂದಿರತಕ್ಕಂಥ ಗಾಡಿ. ಈ ಒಂದು ಟ್ರ್ಯಾಕ್ಟರ್ನ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಅಂದರೆ ಈ ಒಂದು tractor ಜೊತೆಗೆ ಒಂದಿಷ್ಟು ಸಾಮಾನುಗಳು ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು tractor ಜೊತೆಗೆ ನೇಗಿಲು, ಬಲರಾಮು ಮತ್ತು ಕಲ್ಟಿವೇಟರು, ಬಿತ್ತುವ ಕೂರಿಗೆ ಬಿತ್ತುವ ಕೂರಿಗೆ ಮತ್ತು ಆರು ಫೀಟ್ನ ಒಂದು ಶಕ್ತಿಮಾನ್ ರೂಟ್ರು, ಆರು ಫೀಟ್ನ ಒಂದು ಶಕ್ತಿಮಾನ್ ರೂಟ್ರು ಮತ್ತು ಕುಂಟೆ, ಟೋಟಲ್ ಒಂದು ಆರು ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕೆ ಮಾಡ್ತಿದ್ದಾರೆ. ಫುಲ್ ಸೆಟ್ ಒಂದು ಮಾರಾಟಕ್ಕಿರ್ತಕ್ಕಂಥದ್ದು ಓನ್ಲಿ ಟ್ರಾಲಿ ಮಾತ್ರ ಬಿಟ್ಟರೆ ಮಿಕ್ಕಿದೆಲ್ಲ ಸಾಮಾನುಗಳು ಈ ಒಂದು tractor ಜೊತೆಗಿದೆ ಅಂತಲೇ ಹೇಳ್ಬೋದು. ಟ್ರಾ ಟ್ರಾಲಿ ಒಂದು ಇಲ್ಲ ಸ್ನೇಹಿತರೆ. ಒಂದು tractor ರನ್ನಿಂಗ್ ಅವರ್ ಬಂದು ಎರಡು ಸಾವಿರ ಅಂತ ಹೇಳ್ತಾರೆ, ಬಟ್ ಜಾಸ್ತಿ ಆಗಿರುತ್ತೆ. ಮೀಟ್ರ್ ಆಫ್ ಆಗಿರ್ಬೇಕು ನನಗನ್ಸಿದ ಮಟ್ಟಿಗೆ. ಮೀಟ್ರ್ ಏನು ಕನ್ಸಿಡರ್ ಮಾಡಲೇಬೇಡಿ, ನೋಡಬೇಡಿ ಮೀಟ್ರನ್ನ. ಗಾಡಿ ಕಂಡೀಷನ್ ನೋಡಿ, ಗಾಡಿ ಕಂಡೀಷನ್ ನೋಡಿ ಟ್ರ್ಯಾಕ್ಟರ್ನ ಮಾತಾಡ್ಕೋಬೋದು. ಒಂದು ಟ್ರ್ಯಾಕ್ಟರ್ನ ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಒಂದು ಟ್ವೆಂಟಿ ಪರ್ಸೆಂಟ್ವರೆಗೂ ಇದೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಟೈರ್ ಒಂದಿಲ್ಲ ಸ್ನೇಹಿತರೆ, ಇಂಜನ್ಗೆ ಟೈರ್ ಕಂಡೀಷನ್ ಇಲ್ಲ ಸ್ನೇಹಿತರೆ. ಗಾಡಿ ಮಿಕ್ಕಿದೆಲ್ಲ engine and gear box good condition ಹೊಂದಿರತಕ್ಕಂಥ, ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥ ಗಾಡಿ. ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಹರೆಮಲ್ಲಾಪುರ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಹರೆಮಲ್ಲಾಪುರ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಬಂದು ಸ್ನೇಹಿತರೆ ಐದು ಲಕ್ಷ ಹೇಳ್ತಿದ್ರು ಸ್ನೇಹಿತರೆ. ಓನರ್ ಬಂದು ಐದು ಲಕ್ಷ ಹೇಳಿದ್ರು ಫುಲ್ ಸೆಟ್ ಗಾಡಿ. ಬಟ್ ನಾನೆಲ್ಲ ಮಾತಾಡಿ ಆರು ಲಕ್ಷ ನಲವತ್ತು ನಾಲ್ಕು ಲಕ್ಷ ಅರವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನಾಲ್ಕು ಅರವತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಕೂಡ ಆಗ್ಬೋದು. ನೋಡಿ, ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಯಾವುದಕ್ಕೂ ಡೌಟ್ ಇದ್ರೆ ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಡಾ ಗಾಡಿ ಹೆಚ್ಚಿನ ಮಾಹಿತಿ ಏನೋ ಇನ್ನು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಹಾಗೆ ನಿಯರ್ ಬೈ ಇರ್ತಕ್ಕಂಥವ್ರು ಲೊಕೇಶನ್ಗೆ ಹೋಗಿ ನೋಡಿ. ಯಾರು ಕೂಡ ಮೋಸ ಹೋಗಬೇಡಿ. tractor ನೋಡ್ಬಿಟ್ಟು ನಿಮ್ಮ ಬೆಲೆ ಮಾತಾಡ್ಕೊಳ್ಳಿ. ಯಾರಿಗೂ ಒಂದು ರೂಪಾಯಿ ಕಮಿಷನ್ ಕೊಡೋ ಅವಶ್ಯಕತೆನೇ ಇಲ್ಲ.
ನೀವೇನು ಮಾ ಬೆಲೆ ಮಾತಾಡಿರ್ತಾರೋ ಆ ಒಂದು ರೇಟ್ನ ಕೊಟ್ಟು tractor ನ ಖರೀದಿ ಮಾಡ್ಬೋದು. ಅನುಮಾನ ಪಡೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ನಿನ್ನೆ ತಾನೇ ತೆಗೆದಿರೋ ಫೋಟೋಗಳು ಇವೆಲ್ಲ. ಈಗೇನು ಫೋಟೋ ನೋಡ್ತಿರೋ ಇದೇ ರೀತಿ tractor ಲೊಕೇಶನ್ ಅಲ್ಲೂ ಕೂಡ ಇದೇ ರೀತಿ ಇದೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತೋ ಅಂಥವ್ರು ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಸ್ನೇಹಿತರೆ. ಲೈಕ್ ಮಾಡೋದ್ರಿಂದ ಇನ್ನೂ ನಾಲ್ಕು ಜನ ರೈತರಿಗೆ ಇದೇ ರೀತಿ ನಿಮ್ಮ ಥರ ಏನೋ ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನು ಒಳ್ಳೊಳ್ಳೆ tractor ನನ್ನ ಹತ್ರ ಇದೆ ಸ್ನೇಹಿತರೆ. ಅವೆಲ್ಲ tractor ಗಳನ್ನು ಡೈಲಿ ಹಾಕ್ತಾ ಇರ್ತೇನೆ. ಎರಡರಿಂದ ಮೂರು tractor ಗಳು ಡೈಲಿ ಹಾಕ್ತಾ ಇರ್ತವೆ. ಡೈಲಿ ವಿಡಿಯೋಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಮತ್ತೆ ಸಿಗ್ತೀನಿ. Thank you friends, thank you for watching, bye.